ತುಂಬಾ ಜನರಿಗೆ ಕರ್ಣ ಮತ್ತೆ ನಿಧಿಯ ಒಂದು ಜೋಡಿ ಕಪಲ್ ಸಿಕ್ಕಾಪಟ್ಟೆ ಇಷ್ಟ. ಜನರಂತೂ ಪ್ರತಿದಿನ ಕರ್ಣ ಧಾರಾವಾಹಿನ ನೋಡ್ತಾ ಇದರಲ್ಲಿ ಕರ್ಣನ ಪಾತ್ರವನ್ನ Kiran raj ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ನಿತ್ಯ ಪಾತ್ರವನ್ನ ಅಚ್ಚುಕಟ್ಟಾಗಿ ನಮ್ರತ ಅವ್ರು ನಿಭಾಯಿಸ್ತಾ ಇದ್ದಾರೆ. ನಿಧಿ ಪಾತ್ರವನ್ನ Bhavya ಗೌಡ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಮಹಾ ತಿರುವುಗಳು ಅಂತಾನೆ ಹೇಳ್ಬೋದು ಕರ್ಣನ ಒಂದು ಮದುವೆ ವಿಚಾರದಲ್ಲಿ. ತುಂಬಾ ಜನರಿಗೆ ಹತ್ತಿರ ಮತ್ತೆ ಇಷ್ಟವಾಗ್ತಿರುವುದು ನಿಧಿಯ ಜೊತೆ ಕರ್ಣನ ಒಂದು ಮದುವೆ ನಡೆಯಲಿ ಅಂತ. ಕರ್ಣ ಮತ್ತೆ ಒಂದು ನಿಧಿಯ ಕಾಂಬಿನೇಷನ್ ತುಂಬಾ ಜನರಿಗೂ ಕೂಡ ಇಷ್ಟ. ಮತ್ತೆ ಈಗ ಸದ್ಯಕ್ಕೆ ಹತ್ತಿರವಾಗ್ತಾ ಇದ್ದಾರೆ, ಪ್ರೀತಿಯು ಕೂಡ ಜಾಸ್ತಿ ಆಗ್ತಾ ಇದೆ. ಸೂಪರ್ ಆಗಿ ಸಹ ಒಂದು ಕಾಸ್ಟ್ಯೂಮ್ ನಲ್ಲಿ ಮಿಂಚ್ತಾ ಇದ್ದಾರೆ. ಶೂಟಿಂಗ್ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಅತಿ ಹೆಚ್ಚು ಟಿ ಆರ್ ಪಿ ಪಡೆದುಕೊಂಡಿರುವಂತಹ ಧಾರಾವಾಹಿ ಯಾವುದು ಅಂದ್ರೆ ಅದುವೇ ಕರ್ಣ. ಕರ್ಣನ ಒಂದು ಟ್ವಿಸ್ಟ್ ಆಗಿರಬಹುದು, ಮೊದಲ ವಾರದಿಂದ ಅದೇ ಒಂದು ಟಿ ಆರ್ ಪಿ ರೇಟಿಂಗ್. ಜಾಸ್ತಿ ಜನರು ಈ ಒಂದು ಧಾರಾವಾಹಿ ಎಸ್ಪೆಷಲಿ ನೋಡಕ್ಕೆ ಕಾಯ್ತಾ ಇರ್ತಾರೆ ಅಂತ ಹೇಳ್ಬೋದು. ಕರ್ಣ ಆಗಿ Kiran raj ಎಷ್ಟು ಅದ್ಭುತವಾಗಿ ನಡೆಸ್ತಾ ಇದ್ದಾರೆ ಅಂದ್ರೆ, ಆ, Kiran raj ಅವರು ಮುಂಚೆ ಕನ್ನಡತಿಯಲ್ಲಿ ನಡೆಸ್ತಾ ಇದ್ರು. ಅದಾದ ಬಳಿಕ ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ರು. ಮತ್ತೆ ವಾಪಸ್ ಈ ಒಂದು ಸ್ಟೋರಿ ಕತೆ ಚೆನ್ನಾಗಿದೆ ಅಂತ ಕರ್ಣ ಧಾರಾವಾಹಿನ ಒಪ್ಕೊಳ್ತಾರೆ, ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಪ್ರತಿದಿನ ಶೂಟಿಂಗ್ ಹೋಗಿ ಬರ್ತಾರೆ. ಅದೇ ರೀತಿ ಶೂಟಿಂಗ್ ನಲ್ಲಿ ಸು- ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಶೂಟಿಂಗ್ ಅನ್ನ ಸಹ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಕರ್ಣ ಧಾರಾವಾಹಿ ಇಷ್ಟ? ಅತಿ ಹೆಚ್ಚು ಟಿ ಆರ್ ಪಿ ಪಡೆದುಕೊಂಡಿರುವಂತಹ ಧಾರಾವಾಹಿ ನೆಕ್ಸ್ಟ್ ಏನಾಗುತ್ತೆ, ಯಾರ ಜೊತೆ ಮದುವೆ ನಡೆಯುತ್ತೆ ಎಲ್ಲವನ್ನೂ ಕೂಡ ಕಾದು ನೋಡ್ಬೇಕಿದೆ.